ಹಾಂ, ನಮಸ್ಕಾರ ರೀ.
ನಮಸ್ಕಾರ.
ಯಾವ ಊರು ಸರ್?
ಚಿಕ್ಕಜಾಜೂರು.
ಸರ್, ಇಲ್ಲಿ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಎಷ್ಟು ದಿನ ಆಯಿತು ಬಂದು ಹೋಗಿ ತಾವು?
ಹಾಂ. ಈ ಒಂದು ತಿಂಗಳಾಯಿತು.
ಏನು ತೊಂದರೆ ಮಾಡಿದ್ರಿ?
ಈ ಬೆರಳುಗಳೆಲ್ಲ ಹಿಡ್ಕೊಂಬಿಡೋವು.
ಕೀಲುಗಳೆಲ್ಲ ನೋವು ಬರೋವಲ್ಲ?
ಕೀಲು ನೋವು, ಕೀಲು ನೋವು ಬರೋವು.
ಕೀಲು ನೋವು ಬರೋದು, ಆಮೇಲೆ ಗ್ಯಾಸ್ಟ್ರಿಕ್ಕು ಇತ್ತಾ?
ಗ್ಯಾಸ್ಟ್ರಿಕ್ ಇತ್ತು.
ಹಾಂ, ಎಷ್ಟು ವರ್ಷಗಳಿಂದ ಇತ್ತು ಪ್ರಾಬ್ಲಮ್ ಇದು?
ಈಗಾಗಲೇ ಒಂದು 3-4 ವರ್ಷದಿಂದ ಇತ್ತು.
3-4 ವರ್ಷದಿಂದ ಅನುಭವಿಸ್ತಾ ಇದ್ರಿ ಅಲ್ವಾ?
ಹಾಂ, ಎಲ್ಲ ಕಡೆ ತೋರಿಸಿದ್ವಿ, ಏನೂ ಅನುಕೂಲ ಆಗಲಿಲ್ಲ.
ಎಲ್ಲ ಕಡೆ ತೋರಿಸಿ ಆಗಿತ್ತು. ಎಷ್ಟು ಖರ್ಚು ಮಾಡಿದ್ರಿ ಎಲ್ಲ ಮುಂಚೆ ಎಲ್ಲ?
ಎಲ್ಲ ಹೆಚ್ಚು ಕಮ್ಮಿ 1 ಲಕ್ಷ ರೂಪಾಯಿ ಮೇಲೆ ಖರ್ಚು ಮಾಡಿ.
1 ಲಕ್ಷದ ತನಕ ಖರ್ಚು ಮಾಡಿದ್ರೆ ಪ್ರಯೋಜನ ಆಗಿತ್ತಾ?
ಹಾಂ, ಮಾಡಿ. ಆಗಿಲ್ಲ, ಆಗಿಲ್ಲ.
ಇಲ್ಲ, ಎಲ್ಲೂ ಪ್ರಯೋಜನ ಆಗಿರಲಿಲ್ಲ. ಆಮೇಲೆ ನಮ್ಮ ಹತ್ರ ಬಂದ್ರಿ, ಈಗ ಹೇಗಿದ್ರಿ?
ಇಲ್ಲಿ ಬಂದ್ವಿ. ಈಗ ಒಂದು ತಿಂಗಳಿಗೆ ಒಂದು 30% ಕಡಿಮೆ ಆಗೈತೆ.
ಒಂದು ತಿಂಗಳಿಗೆ 4 ತಿಂಗಳು ತಗೋಬೇಕು ಅಂತ ಹೇಳಿದಿನಲ್ಲ ಮೆಡಿಸಿನ್ ನಾನು.
ಹಾಂ, 4 ತಿಂಗಳು.
ಹಾಂ, ಈಗ ಒಂದು ತಿಂಗಳಿಗೆ ಒಂದು 30% ಕಡಿಮೆ ಆಗಿದೆ.
30% ಆಯಿತು.
ಆಮೇಲೆ ನೀವು ಬಂದು ಹೋದ್ಮೇಲೆ ಮತ್ತೆ ಇಬ್ರಿಗೆ ಕಳಿಸಿದ್ರಲ್ಲ?
ಇಬ್ಬರು ಕಳಿಸಿದ್ವಿ.
ಹಾಂ, ಅವ್ರಿಗೂ ಕೀಲು ನೋವು,
ಅವ್ರಿಗೂ ಕೀಲು ನೋವು, ಅವ್ರಿಗೂ ಸ್ವಲ್ಪ ಉತ್ತಮ, ಒಂದು 50% ಕಮ್ಮಿ ಆಗೈತೆ.
50% ಕಮ್ಮಿ ಆಗಿದೆ ಅಂತ. ಓಕೆ, ಖುಷಿ ಇದೆ ಟ್ರೀಟ್ಮೆಂಟಿಂದ.
ಹಾಂ.
ಆಮೇಲೆ ಸೈಡ್ ಎಫೆಕ್ಟ್ ಏನಾರ?
ಏನು ಸೈಡ್ ಎಫೆಕ್ಟ್
ಸೈಡ್ ಎಫೆಕ್ಟ್ ಏನಿರಲ್ಲ. ಓಕೆ, ಆಮೇಲೆ ಡಾಕ್ಟರ್ ಲಂಚ ಕೊಟ್ಟು ಈ ಥರ ಹೇಳಿ ಅಂತ ಹೇಳ್ತಿದಾರೇನು?
ಇಲ್ಲ, ಇಲ್ಲ, ಲಂಚ ಇಲ್ಲ.
ಅಲ್ಲ, ನಿಮಗೆ ಡಾಕ್ಟರ್ ಲಂಚ ಕೊಟ್ಟು ಈ ಥರ ಹೇಳಿ ಅಂತ ಹೇಳಿಸ್ತದಾರ?
ಇಲ್ಲ ಇಲ್ಲ, ಲಂಚ ಗಿಂಚ ಏನು, ನಾನೇ ಹೇಳ್ಸೋದು.
ಹಂಗೇನಿಲ್ಲಲ್ಲ?
ಹಂಗೇನಿಲ್ಲ.
Okay okay. ಆಮೇಲೆ ನೀವು ಬಂದಾದ್ಮೇಲೆ ಇನ್ನೂ ಇಬ್ಬರು ಬಂದು ಹೋಗಿದ್ದಾರೆ ಅಲ್ವಾ? ನೀವೇ ಹೇಳಿ ಕಳಿಸಿರೋರು.
ಹಾಂ, ಇಬ್ಬರು. ಹಾಂ, ನಾವೇ.
ಆರಾಮಾಗಿರಲ್ಲ ಅವರು?
ಆರಾಮಾಗಿದೆ.
ಓಕೆ, thank you sir, ಒಳ್ಳೇದಾಗಲಿ.
ಹಾಂ.